ನೋಡಿ, ದೇಶದಲ್ಲಿ ಈಗ ಲೋಕಸಭಾ ಚುನಾವಣೆ ನಡೆದರೆ ಯಾರು ಅಧಿಕಾರಕ್ಕೆ ಬರ್ತಾರೆ, ಯಾರಿಗೆ ಎಷ್ಟು ಸ್ಥಾನಗಳು ಬರುತ್ತೆ, ಯಾರಿಗೆ ಬಹುಮತ ಸಿಗುತ್ತೆ, ಯಾರಿಗೆ ಬಹುಮತಕ್ಕಿಂತ ಸ್ವಲ್ಪ ಕಡಿಮೆ ಆಗುತ್ತೆ, ಎಷ್ಟು ಸೀಟ್ ಕಡಿಮೆ ಆಗುತ್ತೆ, ಹೀಗೊಂದು ಸರ್ವೆ ಇಂಡಿಯಾ ಟುಡೇ ಹಾಗೂ ಸಿ ವೋಟರ್ ಜಂಟಿಯಾಗಿ ನಡೆಸಿರುವಂಥದ್ದು. ಅಂದರೆ ಅವರು ಆಗಸ್ಟ್ ತಿಂಗಳಲ್ಲೇ ಮಾಡಿರುವಂಥದ್ದು ಸರ್ವೆ ಇದು. ಈ ಸರ್ವೆ ಬಹುಶಃ ನೋಡಿ, ಫೆಬ್ರವರಿಯಲ್ಲಿ ಅವರು ಒಂದು ಸರ್ವೆ ಮಾಡಿದ್ರು. ನಾನು ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇದೆ ಅನ್ನೋದನ್ನು ಕೂಡ ನಿಮಗೆ ಹೇಳ್ತೇನೆ. ಎಷ್ಟು ಸ್ಥಾನಗಳ ಡಿಫ್ರೆನ್ಸ್ ಆಗಿದೆ, ಫೆಬ್ರವರಿಯಿಂದ ಆಗಸ್ಟ್ನ ನಡುವೆ ಏನೆಲ್ಲ ಬದಲಾವಣೆಗಳಾಗಿದೆ, ಸೊ ಆ ಎಲ್ಲ ಹಿನ್ನೆಲೆಯಲ್ಲಿ ಸ್ಥಾನಗಳು ಹಾಗೂ ವೋಟ್ ಶೇರ್ ಅದರಲ್ಲಿ ಯಾವ ರೀತಿಯ ವ್ಯತ್ಯಾಸ ಕಾಣಿಸ್ತಾ ಇದೆ ಅವೆಲ್ಲವನ್ನು ಕೂಡ ಹೇಳ್ತೀನಿ. ನೋಡಿ, ಈ ಸರ್ವೆನವ್ರು ಮಾಡಿರೋದು ಜುಲೈ 1ನೇ ತಾರೀಕಿಂದ ಆಗಸ್ಟ್ 14ನೇ ತಾರೀಕಿನ ನಡುವೆ ಮಾಡಿದ್ದಾರೆ. ದೇಶದ ಎಲ್ಲ ಲೋಕಸಭಾ ಕ್ಷೇತ್ರಗಳಿಗೂ ಹೋಗಿ ಮಾಡಿದ್ದಾರೆ. ನೇರವಾಗಿ ಜನರನ್ನ ಮಾತಾಡ್ತಿರುವಂಥದ್ದು ಸುಮಾರು 54,788 ಜನರನ್ನ ಮಾತನಾಡಿಸಿ ಮಾಡಿರುವಂಥ ಸರ್ವೆ ಇದು. ಹಾಗೆ ಸಿ ವೋಟರ್ ಟ್ರ್ಯಾಕರ್ ಡೇಟಾದಿಂದ 1,52,038 ಸಂದರ್ಶನಗಳನ್ನ ವಿಶ್ಲೇಷಣೆ ಮಾಡಿದ್ದಾರೆ. ಅಲ್ಲಿಗೆ ಎರಡು ಸೇರಿಸಿದ್ರೆ, ನೇರವಾಗಿ ಮಾಡಿರೋದು ಇದು ಎರಡು ಸೇರಿಸಿದ್ರೆ 2,06,826 ಜನರ ಅಭಿಪ್ರಾಯವನ್ನ ಪರಿಗಣಿಸಿ ಈ ಒಂದು ಸರ್ವೆಯನ್ನ ಮಾಡಿದ್ದಾರೆ. ಕಂಪ್ಯೂಟರ್ ಅಸಿಸ್ಟೆಡ್ ಟೆಲಿಫೋನಿಕ್ ಇಂಟರ್ವ್ಯೂ ಕೂಡ ಮಾಡಿದ್ದಾರೆ. ಅಂದ್ರೆ ಫೋನ್ ಕಾಲ್ ಮೂಲಕ ಅಭಿಪ್ರಾಯವನ್ನ ಸಂಗ್ರಹಿಸಿರುವಂಥದ್ದು ಅದು ಕೂಡ ಆಗಿದೆ. ಮತ್ತೆ ಇದರ ಎರರ್ ಪರ್ಸೆಂಟೇಜ್ ಕೂಡ ಅವರು ಹೇಳಿದ್ದಾರೆ. ಮ್ಯಾಕ್ರೋ ಲೆವೆಲ್ ±3%, ಹಾಗೆ ಮೈಕ್ರೋ ಲೆವೆಲ್ ±5% ಅಂತಲೇ ಅವರು ಹೇಳಿದ್ದಾರೆ. ನೋಡಿ, ಈಗ ನಾನು ನೇರವಾಗಿ ಡೇಟಾಗಿ ಬರ್ತಾ ಇದ್ದೀನಿ. ಡೇಟಾ ಏನು ಹೇಳ್ತಾ ಇದೆ, ಯಾರಿಗೆ ಯಾರಿಗೆ ನೀವು ಲೀಡರ್ಶಿಪ್ ಕೊಡ್ತೀರಿ? ಅಥವಾ ಮೊದಲು ನಾನು ನರೇಂದ್ರ ಮೋದಿಯವರ ಅಲೆ, ಮೋದಿ ಅಲೆ ಅನ್ನೋದೊಂದು ಇತ್ತಲ್ಲ, 2014ರಲ್ಲಿ ಕೇಂದ್ರದಲ್ಲಿ ಬಿಜೆಪಿಗೆ ಅಧಿಕಾರಕ್ಕೆ ಸಿಗಬೇಕಿದ್ರೆ ಮೋದಿ ಅಲೆಯೇ ಬಹಳ ಪ್ರಮುಖ. ಸೊ ಈಗ ಇವತ್ತಿಗೆ ಆ ಮೋದಿ ಅಲೆ ಎಷ್ಟರ ಮಟ್ಟಿಗೆ ವರ್ಕ್ ಆಗ್ತಾ ಇದೆ, ಮೋದಿ ಅಲೆ ಇದೆಯೋ ಇಲ್ವೋ, ವಿರೋಧ ಪಕ್ಷದವರೆಲ್ಲ ಇಲ್ಲ ಅಂತಾರಲ್ಲ, ಹಾಗಾದ್ರೆ ಜನ ಏನ್ ಹೇಳ್ತಿದ್ದಾರೆ ನೋಡಿ, ಅದು ಇಲ್ಲಿ ಸರ್ವೆಯಲ್ಲಿ ಬಂದಿದೆ. ಇದನ್ನ ಪ್ರಧಾನ ಮಂತ್ರಿಯವರ ಕಾರ್ಯಕ್ಷಮತೆ ಅದನ್ನು ಆಧರಿಸಿ ದೇಶದಲ್ಲಿ ಮೋದಿ ಅಲೆ ಯಾವ ರೀತಿ ಇದೆ ಅನ್ನುವ ಅರ್ಥದಲ್ಲಿ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಅದರ ಪ್ರಕಾರ ನೋಡಿ, ಈಗ 2.7% ಜನ, ಶೇಕಡ 2.7% ಜನರು ನರೇಂದ್ರ ಮೋದಿ ಅವರ ಕಾರ್ಯಕ್ಷಮತೆ ಅತ್ಯಂತ ಕಳಪೆ ಆಗಿದೆ, ಹೀಗಾಗಿ ಮೋದಿ ಅಲೆ ಇಲ್ಲ ಅನ್ನುವ ಅರ್ಥದಲ್ಲಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು 13.8% ಜನ ಕಳಪೆ ಅಂದ್ರೆ ಬ್ಯಾಡ್ ಅನ್ನುವಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇನ್ನು 12.7% ಜನ ಸರಾಸರಿ, ಒಂದು ಆವರೇಜ್ ಅವರ ಕಾರ್ಯಕ್ಷಮತೆ, ಹೀಗಾಗಿ ಅಷ್ಟರ ಮಟ್ಟಿಗೆ ಅಲೆ ಇರ್ಬೋದು ಅಷ್ಟೇ ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರೆ, 23.8% ಜನರು ಮೋದಿ ಅವರ ಕಾರ್ಯಕ್ಷಮತೆಯನ್ನು ಗುಡ್ ಅಂತ ಹೇಳಿದ್ದಾರೆ, ಬಹಳ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅನ್ನೋ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು 34.2% ಜನ, 34.2% ವೆರಿ ಗುಡ್ ಅಂದರೆ ಅತ್ಯುತ್ತಮ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನಿಮಗೆ ಅತ್ಯುತ್ತಮ ಮತ್ತು ಗುಡ್ ಗುಡ್ ಅಂಡ್ ವೆರಿ ಗುಡ್ ಎರಡನ್ನೂ ಸೇರಿಸಿದ್ರೆ ಸರಾಸರಿ 62% ಜನ ಬಹಳ ಪಾಸಿಟಿವ್ ಆದಂತ ಒಪಿನಿಯನ್ ಕೊಟ್ಟಿದ್ದಾರೆ. ಗುಡ್, ವೆರಿ ಗುಡ್ ಅನ್ನುವಂಥ ಒಪಿನಿಯನ್ 62% ಜನರಿಂದ ಬಂದಿರೋದ್ರಿಂದ ಅಷ್ಟರ ಮಟ್ಟಿಗೆ ಇನ್ನೂ ಕೂಡ ಮೋದಿ ಅಲೆ ಜೀವಂತವಾಗಿದೆ ಅನ್ನುವಂಥ ಅಭಿಪ್ರಾಯವನ್ನ ಈ ಒಂದು ಸರ್ವೆ ವ್ಯಕ್ತಪಡಿಸಿದೆ ಅನ್ನುವಂಥದ್ದು. ಇನ್ನು ಯಾರ ಲೀಡರ್ಶಿಪ್ ಬೇಕು ನಿಮಗೆ ಅಂತ ಕೇಳ್ತಾರೆ, ಯಾರ ನಾಯಕತ್ವಕ್ಕೆ ಮನ್ನಣೆಯನ್ನ ಕೊಡ್ತೀರಿ ನೀವು? ಒಂದ್ ಕಡೆ ನರೇಂದ್ರ ಮೋದಿ, ಇನ್ನೊಂದ್ ಕಡೆ ರಾಹುಲ್ ಗಾಂಧಿ ಅಂತ ನೋಡಿದಾಗ ಯಾವಾಗಲೂ ಕೂಡ ಆ ತೂಕ ಸರಿ ಬಂದಿಲ್ಲ ಇದುವರೆಗೂ. ಆದ್ರೆ ಈ ಬಾರಿ ಏನಾಗಿದೆ ನೋಡಿ, ನರೇಂದ್ರ ಮೋದಿ ಅವರ ನಾಯಕತ್ವಕ್ಕೆ 50.7% ಜನರು, 50.7% ವೋಟ್ ಬಂದಿದೆ. ಇನ್ನು ರಾಹುಲ್ ಗಾಂಧಿ ಅವರ ನಾಯಕತ್ವಕ್ಕೆ 24.9%, 24.9% ಜನರು ಮತವನ್ನ ನೀಡಿದ್ದಾರೆ. ಅಲ್ಲಿಗೆ ರಾಹುಲ್ ಗಾಂಧಿ ಅವರ ನಾಯಕತ್ವವನ್ನ ಏನ್ ಗಮನಿಸ್ತಾ ಇದ್ದಾರೆ ಜನ, ಅದರ ಡಬ್ಬಲ್ ಮೋದಿ ಅವರ ನಾಯಕತ್ವಕ್ಕೆ ಮನ್ನಣೆಯನ್ನ ಕೊಟ್ಟಿದ್ದಾರೆ ಅನ್ನೋದು ಇದರಲ್ಲಿ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಸರಿಸುಮಾರು 26% ರಾಹುಲ್ ಗಾಂಧಿ ಅಂತ ಮೋದಿ ಅವರಿಗೆ ಹೆಚ್ಚಿನ ಮತ ಬಿದ್ದಿದೆ ಅನ್ನೋದು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಇನ್ನು NDA ಸರ್ಕಾರ, ನಾನು ನಿಮಗೆ ಸೀಟ್ಸಿಗೆ ಬರ್ತೀನಿ, NDAಗೆ ಎಷ್ಟು ಸೀಟ್ ಬರುತ್ತೆ, ಕಾಂಗ್ರೆಸ್ಗೆ ಎಷ್ಟು ಸೀಟ್ ಬರುತ್ತೆ, ಬಿಜೆಪಿ ಇಂಡಿವಿಜುವಲ್ ಆಗಿ ಎಷ್ಟು ಸೀಟ್ ತಾಳುತ್ತೆ, ಅದೆಲ್ಲ ನಾನು ಹೇಳ್ತೀನಿ. ಅದಕ್ಕೂ ಮೊದಲು NDA ಸರ್ಕಾರದ ಕಾರ್ಯಕ್ಷಮತೆಯ ಬಗ್ಗೆ ಜನರ ಅಭಿಪ್ರಾಯ ಏನಿದೆ ಅಂತ ಕೇಳಿದಾಗ 52.4% ಜನರು, 52.4% ಹೇಳ್ತಾ ಇದ್ದಾರೆ ಗುಡ್, ಒಳ್ಳೆಯ ಕೆಲಸ ಮಾಡ್ತಾ ಇದೆ NDA ಸರ್ಕಾರ, ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತ ಹೇಳ್ತಾ ಇದೆ. ಆದ್ರೆ ನೋಡಿ, ಫೆಬ್ರವರಿ 2025ರಲ್ಲಿ, ಇದೇ ವರ್ಷ ಫೆಬ್ರವರಿಯಲ್ಲಿ ಒಂದು ಸರ್ವೆ ಆಗಿತ್ತು. ಆಗ 62.1% ಹೇಳಿದ್ರು ಗುಡ್ ಅಂತ ಹೇಳಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಆದ್ರೆ ಸ್ವಲ್ಪ ಕಡಿಮೆ ಆಗಿದೆ, 52.2%, 52.4%ಗೆ ಬಂದಿದೆ. 62.1% ಇದ್ದಿದ್ದು 52.4% ಬಂದಿದೆ. That's also good, more than 50% ಇದೆ ಅನ್ನೋದು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಆದರೆ 15.3%, 15.3% ಜನರು ತಟಸ್ಥರಾಗಿದ್ದಾರೆ, ನ್ಯೂಟ್ರಲ್ ಆಗಿದ್ದಾರೆ. ಇದ್ರು ಈ ವಿಚಾರದಲ್ಲಿ ನಾವು ಕಳಪೆ ಅಂತಲೂ ಹೇಳಲ್ಲ, ಅತ್ಯುತ್ತಮ ಅಂತಲೂ ಹೇಳಲ್ಲ, ನ್ಯೂಟ್ರಲ್ ಅನ್ನುವ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ನೀವು ಫೆಬ್ರವರಿ 2025ರಲ್ಲಿ ಎಷ್ಟಿತ್ತು ಅಂದ್ರೆ ಕೇವಲ 8.6% ಇತ್ತು ನ್ಯೂಟ್ರಲ್ ಇದ್ದಂತ ಜನರ ಸಂಖ್ಯೆ. ಅದು 7% ಜಾಸ್ತಿ ಆಗಿದೆ. ನ್ಯೂಟ್ರಲ್ ಸ್ಟೇಜಿಗೆ 7% ಜನ ಹೋಗಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ ಅನ್ನುವಂಥದ್ದು. ಇನ್ನು ಈಗ ನಾನು ನೇರವಾಗಿ ಸೀಟ್ ಶೇರಿಗೆ ಬರ್ತಾ ಇದ್ದೀನಿ. ಸೀಟ್ ಶೇರು ಹಾಗೂ ವೋಟ್ ಶೇರ್ ಎರಡನ್ನೂ ಹೇಳ್ತಾ ಹೋಗ್ತೀನಿ. ಈಗ ಚುನಾವಣೆ ನಡೆದ್ರೆ ಯಾರಿಗೆ ಎಷ್ಟು ಸೀಟ್ ಬರುತ್ತೆ, ಯಾರು ಅತಿ ಹೆಚ್ಚು ಸೀಟ್ ಗೆಲ್ತಾರೆ, ಯಾರಿಗೆ ಬಹುಮತ ಬರುತ್ತೆ, ಯಾವ ಪಕ್ಷಕ್ಕೆ ಮೆಜಾರಿಟಿ ಸಿಗುತ್ತೆ, ಸಿಗುತ್ತೋ ಇಲ್ವೋ, ಯಾವ ಪಕ್ಷ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ? ನೋಡಿ, 2013, 2014ರಲ್ಲಿ ಚುನಾವಣೆ ನಡೆದಿದೆ. 2014, 2019, 2024 ಸತತ 3 ಬಾರಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾರೆ. NDA ಅಧಿಕಾರಕ್ಕೆ ಬಂದಿದೆ, ಹ್ಯಾಟ್ರಿಕ್ ಆಗಿದೆ. ನಾಲ್ಕನೇ ಸತಿ ಗೆಲ್ಲುತ್ತಾ ಇಲ್ವಾ, ಈ ಪ್ರಶ್ನೆ ಇದೆಯಲ್ಲ. ಯಾವಾಗಲೂ ಸತತ 4 ಬಾರಿ ಗೆಲ್ಲೋದು ಸಾಮಾನ್ಯ ಅಲ್ಲ, ಬಹಳ ಕಷ್ಟ ಇರುತ್ತೆ, ಆಂಟಿ ಇನ್ಕಂಬೆನ್ಸಿ ಇರುತ್ತೆ. ಸ್ಟಿಲ್ ಅವರು ಗೆಲ್ತಾರಾ? ಈ ಅಂಕಿಅಂಶಕ್ಕೆ ಉತ್ತರ ಕೊಡುತ್ತೆ. ನಾನು ನೇರವಾಗಿ ಸ್ಥಾನಗಳ ಲೆಕ್ಕಕ್ಕೆ ಬರ್ತಾ ಇದ್ದೇನೆ. ನೋಡಿ, ಇವತ್ತು ಚುನಾವಣೆ ನಡೆದದ್ದೇ ಆದ್ರೆ ಬಿಜೆಪಿ ಏಕಾಂಗಿಯಾಗಿ, ನಾ ಇನ್ನು NDA ಬಂದಿಲ್ಲ, ಬಿಜೆಪಿ ಏಕಾಂಗಿಯಾಗಿ ಸುಮಾರು 260 ಸ್ಥಾನಗಳನ್ನ ಗೆಲ್ಲುತ್ತೆ ಅನ್ನುವಂಥ ಅಂಕಿಅಂಶ ಇಲ್ಲಿ ಸಿಗ್ತಾ ಇದೆ. ಅಲ್ಲಿಗೆ ಸರಳ ಬಹುಮತ ಬಿಜೆಪಿ ಏಕಾಂಗಿಯಾಗಿ ಪಡ್ಕೊಳ್ತಾ ಇಲ್ಲ, 12 ಸೀಟ್ ಕಡಿಮೆ ಆಗ್ತಾ ಇದೆ, 12-13 ಸೀಟ್ ಕಡಿಮೆ ಆಗ್ತಾ ಇದೆ. 260 ಸೀಟ್ ಗೆಲ್ಲುತ್ತೆ. ಅಂದ್ರೆ ಬಿಜೆಪಿ 41% ವೋಟ್ ಶೇರ್ ತೆಗೆದುಕೊಳ್ಳುತ್ತೆ ಅನ್ನುವ ಲೆಕ್ಕಾಚಾರವನ್ನು ಕೂಡ ಕೊಡ್ತಾ ಇದ್ದಾರೆ. ಆದ್ರೆ NDA ಎಷ್ಟು ತೆಗೆದುಕೊಳ್ಳುತ್ತೆ? ಹಾಗಾದ್ರೆ NDA ಅಂದ್ರೆ ನ್ಯಾಷನಲ್ ಡೆಮೊಕ್ರೆಟಿಕ್ ಅಲಯನ್ಸ್ 324 ಸ್ಥಾನಗಳನ್ನ ಗೆಲ್ಲಲಿದೆ. ಅಂದ್ರೆ ಈಗ ಏನ್ ಗೆದ್ದಿದಾರಲ್ಲ ಅದಕ್ಕಿಂತ ಸುಮಾರು 29 ಸ್ಥಾನ ಹೆಚ್ಚುವರಿಯಾಗಿ ಗೆಲ್ಲುತ್ತೆ ಅನ್ನೋದನ್ನ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ನೋಡಿ, ಈ ಬಾರಿ ಗೆದ್ದಿರೋದು NDA 293, ಅದಕ್ಕಿಂತಲೂ 29 ಸ್ಥಾನ ಜಾಸ್ತಿ. ಅಂದ್ರೆ 324 ಸ್ಥಾನಗಳನ್ನ NDA ಗೆದ್ದು ಮತ್ತೆ ಕೇಂದ್ರದಲ್ಲಿ NDA ಅಧಿಕಾರಕ್ಕೆ ಬರುತ್ತೆ ಅನ್ನುವಂಥ ಅಂಕಿಅಂಶವನ್ನ ಇಂಡಿಯಾ ಟುಡೇ ಕೊಡ್ತಾ ಇದೆ. ಇನ್ನು INDIA block ಈ ಬಾರಿ ನೋಡಿ, 2024ರಲ್ಲಿ ಅವರು 234 ಸ್ಥಾನ ಗೆದ್ದಿದ್ರು. ಈ ಬಾರಿ ಅವರು 208 ಸ್ಥಾನಗಳನ್ನ ಗೆಲ್ಲಲಿದ್ದಾರೆ. ಅಂದ್ರೆ ಸುಮಾರು 26 ಸ್ಥಾನಗಳು ಇನ್ನೂ ಕಡಿಮೆ ಆಗುತ್ತೆ INDIA ಬ್ಲಾಕ್ಗೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಆದ್ರೆ ನೀವು ವೋಟಿಂಗ್ ಪರ್ಸೆಂಟೇಜ್ ನೋಡಿದ್ರೆ 1% ಜಾಸ್ತಿ ಆಗ್ತಾ ಇದೆ. 43% ಇದ್ದಿದ್ದು 44% ಆಗ್ತಾ ಇದೆ. ವೋಟ್ ಶೇರ್ ಜಾಸ್ತಿ ಆಗ್ತಾ ಇದೆ, ಆದ್ರೆ ಸೀಟ್ ಶೇರ್ ಸುಮಾರು 26 ಸ್ಥಾನಗಳು ಕಡಿಮೆ ಆಗ್ತಾ ಇದೆ ಅನ್ನೋದು. ಇನ್ನು ಕಾಂಗ್ರೆಸ್ ಏಕಾಂಗಿಯಾಗಿ ಎಷ್ಟು ಸ್ಥಾನವನ್ನು ಗೆಲ್ಲುತ್ತೆ ನೋಡಿ. ಕಾಂಗ್ರೆಸ್ ಫೆಬ್ರವರಿ 2025ರಲ್ಲಿ ಸರ್ವೆ ಮಾಡಿದ್ರಲ್ಲ, ಈಗ ಒಂದು 4-5 ತಿಂಗಳಿಂದ, ಆವಾಗ 78 ಸೀಟ್ ಗೆಲ್ಲುತ್ತೆ ಅಂತ ಬಂದಿತ್ತು. ಆದ್ರೆ ಮತ್ತೆ 2024ರ ಚುನಾವಣೆಯಲ್ಲಿ ಅವರು 99 ಸ್ಥಾನಗಳನ್ನ ಗೆದ್ದಿದ್ರು. ಆದ್ರೆ ಈಗ ಚುನಾವಣೆ ನಡೆದದ್ದೇ ಆದ್ರೆ ಕಾಂಗ್ರೆಸ್ ಏಕಾಂಗಿಯಾಗಿ 97 ಸ್ಥಾನಗಳನ್ನ ಗೆಲ್ಲಲಿದೆ ಅನ್ನುವಂಥ ಅಂಕಿಅಂಶ ಇದರಲ್ಲಿ ಬರ್ತಾ ಇದೆ. ಅಲ್ಲಿಗೆ 2 ಸ್ಥಾನ ಕಡಿಮೆ ಆಗುತ್ತೆ 2024ಕ್ಕೆ ಹೋಲಿಸಿದ್ರೆ. ಆದ್ರೆ ಫೆಬ್ರವರಿ 25ರ ಸರ್ವೆಗೆ ಹೋಲಿಸಿದ್ರೆ 19 ಸ್ಥಾನಗಳು ಜಾಸ್ತಿ ಆಗ್ತಾ ಇದೆ, 78ರಿಂದ 97ಕ್ಕೆ ಏರಿಕೆ ಆಗ್ತಾ ಇದೆ ಅನ್ನೋದು ಇದರಲ್ಲಿ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಅಲ್ಲಿಗೆ NDA ಮತ್ತೆ ಅಧಿಕಾರಕ್ಕೆ ಬರುತ್ತೆ, ಬಿಜೆಪಿ 260 ಸ್ಥಾನಗಳನ್ನ ಗೆಲ್ಲುತ್ತೆ. ಬಿಜೆಪಿ ಏಕಾಂಗಿಯಾಗಿ ಅಧಿಕಾರಕ್ಕೆ ಬರಲ್ಲ. ಆದ್ರೆ INDIA ಒಕ್ಕೂಟ ಸುಮಾರು 208 ಸ್ಥಾನಗಳನ್ನ ಗೆಲ್ಲುತ್ತೆ ಹಾಗೂ ಕಾಂಗ್ರೆಸ್ 97 ಸ್ಥಾನಗಳನ್ನ ಗೆಲ್ಲುತ್ತೆ ಅನ್ನುವಂಥ ಅಂಕಿಅಂಶಗಳು ಈ ಸರ್ವೆಯಲ್ಲಿ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಅಲ್ಲಿಗೆ ನಾಲ್ಕನೇ ಬಾರಿ ಸತತವಾಗಿ NDA ಕೇಂದ್ರದಲ್ಲಿ ಅಧಿಕಾರದ ಗದ್ದುಗೆಗೆ ಏರಲಿದೆ ಅನ್ನುವಂಥ ಅಂಕಿಅಂಶ India Today mood of the nation ಸರ್ವೆಯಲ್ಲಿ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇಂಡಿಯಾ ಟುಡೇ ಹಾಗೂ ಸಿ ವೋಟರ್ ಜಂಟಿಯಾಗಿ ನಡೆಸಿರುವಂತಹ ಸಮೀಕ್ಷೆ. ನಿಮ್ಮ ಪ್ರಕಾರ ಈಗ ಚುನಾವಣೆ ನಡೆದದ್ದೇ ಆದ್ರೆ ಬಿಜೆಪಿ ಏಕಾಂಗಿಯಾಗಿ ಅಧಿಕಾರಕ್ಕೆ ಬರುತ್ತಾ, ಬಹುಮತವನ್ನ ಪಡೆಯುತ್ತಾ? NDA ಎಷ್ಟು ಸ್ಥಾನಗಳನ್ನ ಪಡೆಯಬಹುದು? ಕಾಂಗ್ರೆಸ್ ಏಕಾಂಗಿಯಾಗಿ ಎಷ್ಟು ಸ್ಥಾನ ಪಡೆಯಬಹುದು? INDIA block ಎಷ್ಟು ಸ್ಥಾನವನ್ನ ಪಡೆಯಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.